ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಒಂದು ಹೆಲ್ತ್ ಟಿಪ್ಸ್ನ ನೋಡೋಣ. ಇದು ಒಂದು ಹಣ್ಣು ಮನೇಲಿತ್ತು ಅಂತ ಹೇಳಿದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನಾವು ಡಾಕ್ಟ್ರ್ ಕಡೆ ಹೋಗುವ ಅವಶ್ಯನೇ ಇರೋದಿಲ್ಲ. ಹಾಗಾಗಿ ಈ ಹಣ್ಣು ಯಾವುದು, ಹೇಗೆ, ಅದ್ರ ಉಪಯೋಗನ ನೋಡೋಣ. ಮೊದಲೇದಾಗಿ ಈ ಹಣ್ಣನ್ನು ನಾವು ಡೈಲಿ ಉಪಯೋಗಿಸ್ತಾ ಬಂದ್ವಿ ಅಂತ ಹೇಳಿದರೆ ತುಂಬ ಚೆನ್ನಾಗಿ ನಮ್ಮ ಹೆಲ್ತ್ ತುಂಬ ಇಂಪ್ರೂವ್ ಆಗುತ್ತೆ. ಶುಗರಿನ BP ಆಗಿರ್ಬೋದು, ಆಮೇಲೆ ಮೇಯ್ನಾಗಿ ಇದಕ್ಕೆ ಗ್ಯಾಸ್ಟ್ರಿಕ್ ಸಮಸ್ಯೆ ತುಂಬ ಬೇಗ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಒಂದು ಎರಡು ದಿನದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಆಮೇಲೆ ಜ್ವರ ಬಂತು ಅಂತ ಹೇಳಿದರೆ, ದಿಢೀರ್ನ ಜ್ವರ ಕಡಿಮೆ ಆಗ್ತಿಲ್ಲ ಅಂತ ಹೇಳಿದರೆ ಈ ಹಣ್ಣನ್ನು ಉಪಯೋಗಿಸೋದ್ರಿಂದ ಜ್ವರ ಸಹ ಕಡಿಮೆ ಆಗುತ್ತೆ. ಆಮೇಲೆ ಮೇಯ್ನಾಗಿ ಇದಕ್ಕೆ ಹಳದಿ ಅಂತ ಹೇಳ್ತಾರೆ, ಅಂದರೆ ಜಾಂಡೀಸ್ ಅಂತ ಹೇಳ್ತಾರಲ್ವ, ಯೆಲ್ಲೋ ಕಲರ್ ಜಾಂಡೀಸ್ ಅಂತ ಬರುತ್ತೆ. ಕೆಲವೊಬ್ಬರಿಗೆ ಕಣ್ಣೆಲ್ಲ ಯೆಲ್ಲೋ ಕಲರ್ ಆಗಿರ್ಬೋದು, ಆಮೇಲೆ ಉಗುರು ಬೆರಳುಗಳು ಯೆಲ್ಲೋ ಕಲರ್ ಆಗಿರ್ಬೋದು, ಈ ಥರ ಜಾಂಡೀಸು. ಆ ಜಾಂಡೀಸಿಗೆ ರಾಮಬಾಣ ಅಂತಲೇ ಹೇಳ್ಬೋದು ಈ ಹಣ್ಣು. ನಮ್ಮದು ಹೊಟ್ಟೆ ಸಮಸ್ಯೆನ ಎಲ್ಲ ಕ್ಲೀನ್ ಮಾಡುತ್ತೆ ಹೊಟ್ಟೆನ ಇದು. ಆಮೇಲೆ ಹೊಟ್ಟೆ ಸಮಸ್ಯೆ ಅಂದರೆ ಹೊಟ್ಟೆ ನೋವಾಗಿರ್ಬೋದು, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಈ ಥರವಾದ ಎಲ್ಲ ಹೊಟ್ಟೆ ಸಮಸ್ಯೆಯನ್ನು ಪರಿಹಾರ ಮಾಡುತ್ತೆ ಈ ಹಣ್ಣು. ಇದನ್ನು ನಾವು ಡೈಲಿ ಕಂಟಿನ್ಯೂ ಆಗಿ ತಗೊತಾ ಬಂದ್ವಿ ಅಂತ ಹೇಳಿದರೆ ನಮಗೆ ಯಾವುದೇ ಥರವಾದಂಥ ಹೆಲ್ತ್ ಇಶ್ಯೂಸ್ ಇರೋದಿಲ್ಲ. ಇದರಿಂದ ತುಂಬ ಇನ್ನೂ ಜಾಸ್ತಿ ಬೆನಿಫಿಟ್ ಇದೆ. ನನಗೆ ಗೊತ್ತಿರೋಷ್ಟು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇದರಿಂದ ಇನ್ನೂ ತುಂಬ ಬೆನಿಫಿಟ್ ಇದೆ. ಅಂದರೆ ಲೀವರ್, ಕಿಡ್ನಿಗೆಲ್ಲ ತುಂಬ ಇದು ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನನಗೆ ಗೊತ್ತಿರೋದು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಇವಳೇನು ದೊಡ್ಡ ಡಾಕ್ಟ್ರು ಅಂತ ಅಂದ್ಕೋಬೇಡಿ ಪ್ಲೀಸ್. ಯಾಕಂತ ಹೇಳಿದರೆ ನನಗೆ ಮನೆಯಲ್ಲೇ ನಾವು ಉಪಯೋಗಿಸೋದ್ರಿಂದ, ನನಗೆ ಗೊತ್ತಿರೋದ್ರಿಂದ ಗೊತ್ತಿರೋದನ್ನು ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಏನಪ್ಪ ಅಂತ ಹೇಳಿದರೆ ನಮ್ಮ ಫ್ಯಾಮಿಲಿಯಲ್ಲಿ, ನಮ್ಮ ಮನೆಯಲ್ಲಿ ನಮ್ಮ ಫ್ಯಾಮಿಲಿ ಅಮ್ಮ, ಅಪ್ಪ, ಅಣ್ಣ, ತಮ್ಮ, ಆಮೇಲೆ ನಮ್ಮ ಮನೆಯವರಾಗಿರ್ಬೋದು, ನನಗೆ ಆಗಿರ್ಬೋದು, ಸ್ವತಃ ಗ್ಯಾಸ್ಟ್ರಿಕ್ ಸಮಸ್ಯೆ ಇಲ್ಲಿವರೆಗಾದರೂ ನಮಗೆ ಯಾರಿಗೂ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದೇ ಇಲ್ಲ. ಅದು ಏನು ಅಂತಲೇ ಗೊತ್ತಿಲ್ಲ, ಆ ಥರ ಇದೆ ನಾವು. ಯಾಕಂದರೆ ನಾವು ಡೈಲಿ ಆ ಹಣ್ಣನ್ನು ಯೂಸ್ ಮಾಡ್ತೀವಿ, ಅದ್ರ ಬೆನಿಫಿಟ್ನ ತೊಗೊತಾ ಇದ್ದೀವಿ. ಇದರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಆಮೇಲೆ ಇದರಿಂದ ಒಂದು ಹೆಲ್ತ್ ಟಿಪ್ಸ್ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಯಿತು ಅಂತ ಹೇಳಿದರೆ ಇದ್ರ ಬೆನಿಫಿಟ್ನ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಓಕೆನಾ? ಬನ್ನಿ ಹಾಗಾದರೆ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಾ ಇಷ್ಟೊತ್ತು ಹೇಳಿದ್ದು ಈ ಹಣ್ಣಿನ ಬಗ್ಗೆನೇ. ಇದು ಇಂಗ್ಲಾರ್ದ ಹಣ್ಣು ಅಂತ ಹೇಳ್ತಾರೆ ಇದಕ್ಕೆ. ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತಿರುತ್ತೆ ಇದ್ರ ಬಗ್ಗೆ, ಇಂಗ್ಲಾರ್ದ ಹಣ್ಣು ಅಂತ ಹೇಳ್ತಾರೆ ಇದನ್ನು. ನೋಡಿ, ಇದನ್ನು ಈ ರೀತಿ ಸಿಪ್ಪೆ ತೆಗೆದು ಇದನ್ನು ಉಪ್ಪು ಅಂದರೆ ಉಪ್ಪಿನ ಬಾಕ್ಸ್ ಇರುತ್ತೆ ಅಲ್ವಾ, ಮನೆಯಲ್ಲಿ ಉಪ್ಪು ಉಪಯೋಗಿಸ್ತೀವಲ್ವ, ಆ ಬಾಕ್ಸಲ್ಲಿ, ಉಪ್ಪಿನ ಬಾಕ್ಸಲ್ಲಿ ಹಾಕಿ ಆ ಉಪ್ಪನ್ನು ಉಪಯೋಗಿಸೋದ್ರಿಂದ ತುಂಬ ಬೆನಿಫಿಟ್ ಇದೆ ಅಂತ ಹೇಳ್ತಾರೆ ಹಿರಿಯರೆಲ್ಲ. ಪ್ರತಿ ಮನೆಯಲ್ಲೂ ಕೂಡ ಈ ಥರ ಒಂದು ಇಂಗ್ಲಾರ್ದ ಹಣ್ಣನ್ನು ಉಪ್ಪಿನ ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ರು. ಇದರಿಂದ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಬೆನಿಫಿಟ್ ಕೊಡುತ್ತೆ ಇದು ನಮ್ಮ ಆರೋಗ್ಯಕ್ಕೆ. ಅದರಾಗಿ ಮೇಯ್ನಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆ ಆಗುತ್ತೆ ಇದರಿಂದ. ಅದ್ರ ಜೊತೆ ಜ್ವರ ಬಂತು ಅಂತ ಹೇಳಿದರೆ, ಜ್ವರ ಚಿಕ್ಕ ಮಕ್ಕಳಿಗೆಲ್ಲ ಜ್ವರ ಬರುತ್ತೆ, ಬೇಗ ವಾಸಿ ಆಗೋದಿಲ್ಲ ಅಂದರೆ ಟ್ಯಾಬ್ಲೆಟ್ಸ್ ಹಾಕಿ ಆಮೇಲೆ ಹಾಸ್ಪಿಟಲ್ಗೆಲ್ಲ ತೋರಿಸಿದ್ರು ಸಹ ಬೇಗ ವಾಸಿ ಆಗಲ್ಲ. ಅಂಥ ಟೈಮಲ್ಲಿ ಸ್ವಲ್ಪ ತಗೊಂಡು ಸ್ವಲ್ಪ ಸಣ್ಣ ಉಂಡೆ ಮಾಡಿ ಇದಕ್ಕೆ ಬೆಲ್ಲ ಅಥವಾ ಸಕ್ಕರೆ ಸ್ವಲ್ಪ ಅದಕ್ಕೆ ಮೇಲೆ ಅಪ್ಲೈ ಮಾಡಿ ಮಕ್ಕಳಿಗೆ ತಿನ್ನಿಸ್ಬೋದು. ಅಥವಾ ಅದ್ರ ಬದಲಾಗಿ ಉಪ್ಪು ಅಲ್ಲಿ ಅದ್ಬಿಟ್ಟು ಮಕ್ಕಳಿಗೆ ಬಾಯಲ್ಲಿ ಹಾಕ್ಬೇಕು. ಇದನ್ನ ಹಾಗೆ ಸಣ್ಣ ಗುಳಿಗೆ ಥರ ಮಾಡಿ ಬಾಯಲ್ಲಿ ಹಾಕಿದ್ವಿ ಅಂತ ಹೇಳಿದರೆ ತುಂಬ ಅಂದರೆ ಜ್ವರ ತುಂಬ ಬೇಗ ಕಡಿಮೆ ಆಗುತ್ತೆ ಇದರಿಂದ. ಆಮೇಲೆ ಇದನ್ನು ಡೈಲಿ ಬೆಳಗ್ಗೆ, ದಿನ ಬೆಳಗ್ಗೆ ಇದನ್ನು ಸ್ವಲ್ಪ ಸ್ವಲ್ಪ ಸಣ್ಣ ಉಂಡೆ ಮಾಡಿಕೊಂಡು ಉಪ್ಪಲ್ಲಿ ಆಗಿರ್ಬೋದು ಇಲ್ಲ ಬೆಲ್ಲದಲ್ಲಾಗಿರ್ಬೋದು, ಸ್ವಲ್ಪ ಅದ್ಕೊಂಡು ನಾವು ದಿನ ಒಂದೊಂದು ಸಣ್ಣ ಉಂಡೆ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಗೇ ಇದನ್ನು ತಿಂದು ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಮೇಯ್ನಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಹೇಳಿದೆ ಅಲ್ವಾ, ಆ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆಗೆ ಉಪ್ಪಲ್ಲಿ ಎದ್ಬಿಟ್ಟು ಇದನ್ನು ಸಣ್ಣ ಉಂಡೆ ಮಾಡಿ ಉಪ್ಪಲ್ಲಿ ಎದ್ದಿ ಬಾಯಲ್ಲಿ ಹಾಕ್ಕೊಂಡು ಆಮೇಲೆ ಬಿಸಿನೀರು ಕುಡಿದ್ರೆ, ಒಂದು ಗ್ಲಾಸ್ ಬಿಸಿನೀರು ಕುಡಿದ್ವಿ ಅಂತ ಹೇಳಿದರೆ ನೋಡಿ ಈ ಥರ ಬರುತ್ತೆ. ಇದನ್ನ ಸಣ್ಣ ಉಂಡೆ, ಈ ಥರ ಸಣ್ಣ ಉಂಡೆ ಮಾಡಿಕೊಂಡು ಇಷ್ಟಿಷ್ಟೇ ಸಾಕಾಗುತ್ತೆ ಅಂದ್ಕೊತೀನಿ ನಾನು. ಯಾಕಂದರೆ ಸ್ವಲ್ಪ ತಿನ್ನಬೇಕು, ಇದು ಕೂಡ ಜಾಸ್ತಿ ಆಗಬಾರ್ದು. ಸ್ವಲ್ಪ ಈ ಥರ ತೊಗೊಂಡು ಇದನ್ನು ಉಪ್ಪಲ್ಲಿ ಎದ್ಕೊಂಡು ಅಥವಾ ಬೆಲ್ಲದಲ್ಲಿ ಸಹ ಕೊಡ್ತಾರೆ, ಸಕ್ಕರೆಯಲ್ಲೂ ಸಹ ಕೊಡ್ತಾರೆ. ಅದ್ಕೊಂಡು ಇದನ್ನ ಡೈಲಿ ಬೆಳಗ್ಗೆ ತಿಂದು ಒಂದು ಗ್ಲಾಸ್ ನೀರು ಕುಡಿಯೋದ್ರಿಂದ 2-3 ದಿನದಲ್ಲೇ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆ ಆಗುತ್ತೆ. ಮತ್ತು ಇದರಿಂದ ಅಂದರೆ ಜಾಂಡೀಸ್ ಆಗಿರುತ್ತೆ ಅಲ್ವಾ, ಅದು ಮೇಯ್ನಾಗಿ ಅದು ಕೂಡ ಕಡಿಮೆ ಆಗುತ್ತೆ. ಆಮೇಲೆ ಹಸಿವು, ಮೇಯ್ನಾಗಿ ಹೊಟ್ಟೆ ಹಸಿವು ಆಗೋದಿಲ್ಲ ಅಂತ ಹೇಳ್ತಾರೆ ಕೆಲವೊಬ್ಬರೆಲ್ಲ, ಹಸಿವೇ ಆಗ್ತಿಲ್ಲ, ಊಟ ಸೇರ್ತಿಲ್ಲ, ಹಸಿವು ಆಗ್ತಿಲ್ಲ ಅಂತ ಹೇಳ್ತಾರಲ್ವ, ಅವ್ರಿಗೆ ಕೂಡ ಇದು ತುಂಬ ಎಷ್ಟು ಬೆನಿಫಿಟ್ ಆಗುತ್ತೆ ಅಂತ ಹೇಳಿದರೆ ನೀವು ಯೂಸ್ ಮಾಡಿ ನೋಡಿ, ನಿಮಗೆ ಕೂಡ ಗೊತ್ತಾಗುತ್ತೆ. ನಿಮಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಸಿಗುತ್ತೆ ಈ ಹಣ್ಣು, ಇಂಗ್ಲಾರ್ದ ಹಣ್ಣು ಅಂತ ಹೇಳಿದರೆ ಎಲ್ಲ ಕಡೆಯೂ ಸಿಗುತ್ತೆ. ಸಿಪ್ಪೆಯನ್ನು ಓಪನ್ ಮಾಡಿ ಉಪ್ಪಿನ ಬಾಕ್ಸಲ್ಲೂ ಸಹ ಹಾಕಿ ನಾವು ಉಪಯೋಗಿಸ್ಕೋಬೋದು. ನೋಡಿದ್ರಲ್ವ ಇವತ್ತಿಂದು ಹೆಲ್ತ್ ಟಿಪ್ಸ್, ಇದು ಮನೆಯಲ್ಲೇ ಇರುವಂಥ ಹೆಲ್ತ್ ಟಿಪ್ಸು. ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.